ಈ ದಿವಸ ಈ ದಿವಸ ಏನು ಸರ್ಕಾರ ಈಗ ಆದೇಶ ಮಾಡಿದೆ, ಒಳ ಮೀಸಲಾತಿ ಬಗ್ಗೆ ಜನ ಗಣತಿ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡಿದೆ. ಅದರಂತೆ ನಾವು ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ ಜನಾಂಗದ ಗಣತಿ ಹೇಗಿರಬೇಕು, ಅದ್ರ ಪ ನಾವು ಏನು ಅದ್ರ ಬಗ್ಗೆ ನಾವೆಲ್ಲ ಇವತ್ತು ಮುಖಂಡರಿರ್ಬೋದು, ವಿದ್ಯಾರ್ಥಿಗಳು, ನಿವೃತ್ತರಾದ ನೌಕರರು, ಇವರೆಲ್ಲ ಸೇರಿ ಜನಾಂಗದ ಪರವಾಗಿ ನಿಂತ್ಕೊಂಡು ಜನಾಂಗಕ್ಕೆ ಯಾವ ರೀತಿಯ ಮುಂದೆ ಈ ಜನಗಣತಿನೇ ಮಾದಿಗ ಅಂತಲೇ ಬರ್ಸ್ಬೇಕು, ಆದಿ ಆಂಧ್ರ, ಆದಿ ಕರ್ನಾಟಕ ಇವೆಲ್ಲ ಬಿಟ್ಬಿಟ್ಟು ಮಾದಿಗ ಅಂತಲೇ ಜನಗಣತಿಯಲ್ಲಿ ನಾವೆಲ್ಲ ಬರ್ಸ್ಬೇಕಾಗುತ್ತೆ. ಇದು ನಮ್ಮ ತಾಲೂಕಿನ ಎಲ್ಲ ಜನಾಂಗದ ಮುಖಂಡರ ಒತ್ತಾಯ ಆಗಿರುತ್ತೆ, ಜೊತೆಗೆ ಜವಾಬ್ದಾರಿನೂ ಆಗಿರುತ್ತೆ. ಆದ್ರಿಂದ ನಾವು ಏನಿವತ್ತು ನಾವು ಮುಖಂಡರಿದ್ದೀವಿ, ನಾವೆಲ್ಲ ಸೇರಿ ಇವತ್ತು ನಿವೃತ್ತರಂತ ನೌಕರನ್ನ ಬಳಸಿಕೊಂಡು ಮತ್ತು ವಿದ್ಯಾರ್ಥಿಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ಮನವೊಲಿಸಿ ಈ ಜನಾಂಗದ ಜನಗಣತಿಯಲ್ಲಿ ಭಾಗವಹಿಸಿಕೆಯನ್ನು ನಾವು ಮಾಡಬೇಕಾಗ್ತದೆ. ಜೊತೆಗೆ ಇದನ್ನ ನಾವು ಏನು ಒಂದನೇ ಮೇ ಒಂದನೇ ತಾರೀಕಿಂದ ಜನಗಣತಿ ಪ್ರಾರಂಭ ಆಗುತ್ತೆ, ಅಂದಿನ ಅಂದಿನ ದಿವಸ ನಾವೆಲ್ಲರೂ ಸಹ ತಾಲೂಕಿನಲ್ಲಿ ಒಂದು ಒಂದು ಕಮಿಟಿನ ಮಾಡ್ಕೊಂಡು ಆ ಕಮಿಟಿ ಜವಾಬ್ದಾರಿ ತಗೊಂಡು ಒಂದೊಂದು ಹೋಬಳಿಗೆ ಒಂದೊಂದು ತಂಡ ಮಾಡಿ ಆ ಜನಗಣತಿ ಮಾಡತಕ್ಕಂಥ ಬಂದಂಥ ಎಮಿ ಎನಿಮಿನೇಟರ್ ಜೊತೆಯ ಪ್ರತಿ ಗ್ರಾಮದಲ್ಲೂ ಈ ಮೂರು ಜನ ಅಥವಾ ನಾಲ್ಕು ಜನ ವಿದ್ಯಾರ್ಥಿಗಳನ್ನ ಅವ್ರ ಜೊತೆಗೆ ನಿಲ್ಲಿಸಿ ಆ ಜನಗಣತಿನ ಸಂಪೂರ್ಣವಾಗಿ ಕರೆಕ್ಟಾಗಿ ಬರ್ದೈತೆ ಇಲ್ಲ ಅಂತ ಒಂದು ನಿಗದಿತವಾಗಿ ನಾವು ಚೆಕ್ ಮಾಡ್ಕೊಂಡು ಆದ ನಂತರ ಅವ್ರನ್ನ ಎನಿಮಿನೇಟರ್ಸನ್ನ ಆ ಗ್ರಾಮದಿಂದ ನಾವು ಕಳಿಸ್ಬೇಕಾಗ್ತದೆ. ಆ ಎಲ್ಲ ಜವಾಬ್ದಾರಿ ಇರೋದ್ರಿಂದ ನಾವು ತಾಲೂಕಿನ ಎಲ್ಲ ಮುಖಂಡರು ಜವಾಬ್ದಾರಿ ತಗೊಂಡು ಮುಂದಿನ ನಡೀತಂಥ ಜನಗಣತಿ ಕೆಲಸಕ್ಕೆ ಸಂಪೂರ್ಣವಾಗಿ ಎಲ್ಲ ಸಂಘಟನೆಯ ಮುಖಂಡರುಗಳನ್ನು ಸಹ ನಾವು ಇವತ್ತು ಕರೆದಿದ್ದೀವಿ. ಅದು ಕೆಲವರು ಇನ್ನೂ ಬಂದಿಲ್ಲ. ಇನ್ನು ನೆಕ್ಸ್ಟ್ ಮುಂದಿನ ಕಮಿಟಿ ಕರೆದು ಪ್ರೆಸ್ ಮೀಟ್ ಮಾಡಿ ಮತ್ತೆ ಇನ್ನೊಂದು ಬಾರಿ ನಾವು ಜನ ಜನಕ್ಕೆ ತಿಳುವಳಿಕೆ ಕೊಡೋಂಥ ಒಂದು ಕಾರ್ಯಕ್ರಮನ ರೂಪಿಸ್ಕೋಬೇಕಾಗ್ತದೆ ಅಂತ ಹೇಳಿ ಮತ್ತೆ ಇನ್ನೊಂದು ಸಭೆ ಕರೆಯೋಕ್ಕೆ ಎಲ್ಲರೂ ಜವಾಬ್ದಾರಿಯಾಗಿ ಜವಾಬ್ದಾರಿ ತಗೊಂಡು ಸಭೆಗೆ ಬರಬೇಕು ಅಂತ ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮನ ಮುಕ್ತಾಯಗೊಳಿಸ್ತಾ.
ಅಲ್ಲ, ಈ ಮಾದಿಗ ಸಮುದಾಯವನ್ನ ನಮೂದಿಸ್ತಿದೆ ಅಂತಿರಲ್ಲ, ಮಾದಿಗ ಸಮುದಾಯ ನೀವು ಏನಕ್ಕೆ ನಮೂದಿಸ್ತಿದ್ದೀರಾ, ಅದರಿಂದ ನಿಮಗೆ ಬರತ್ತಂತ ಏನು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ ಹೇಳಿ.
ಹಾ ಹಾ ನಮಗೆ ಈಗ ಯಾಕೆ ಮಾದಿಗ ನಾವು ಅಂತ ಬರೀಬೇಕು ಅಂತ ಅಂದ್ರೆ, ರಾಜ್ಯದಲ್ಲಿ ಈಗೇನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿ, ಆ ಜನಾಂಗಕ್ಕೆ ನಾವು ಮಾದಿಗರು ಇಷ್ಟು ಈ ರಾಜ್ಯದಲ್ಲಿ ಇಷ್ಟು ಕೋಟಿ ಇದೀವಿ ಅಷ್ಟು ಕೋಟಿ ಇದೀವಿ ಅಂತ ಹೇಳ್ತೀರಿ. ಮತ್ತು ಅದಕ್ಕೆ ಸಂಬಂಧಿತ ನಮ್ಮ ಸೋದರಂತ ವಲಯರಿರ್ಬೋದು, ಛಲವಾದಿಗಳು ಇರ್ಬೋದು, ಆದಿ ಆಂಧ್ರ ಇರ್ಬೋದು, ಆದಿ ಕರ್ನಾಟಕ ಅಂತ ನಾವೇನು ಇವತ್ತು ಇದುವರೆಗೂ ಬರೆಸ್ತಾ ಇದ್ದೀವಿ, ಆ ರೀತಿ ಮಾಡಿ ನಮಗೆ ಸರಿಯಾದ ನಿಖರವಾದ ಜನಾಂಗದ ಜನಸಂಖ್ಯೆ ಸಿಕ್ಕಿಲ್ಲ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಆದ್ರಿಂದ ನಿಖರವಾದ ಸಂಖ್ಯೆಯನ್ನು ಕೊಡಲೇಬೇಕು ಅಂತೇಳಿ ಇವತ್ತು ಏನು ಪರಿಶಿಷ್ಟ ಜಾತಿಯಲ್ಲಿ ಇದ್ದೀವಿ, ನೂರ ಒಂದು ಜಾತಿ ಇದ್ದೀವಿ, ಅದರಲ್ಲಿ ನಮ್ಮ ಉಪಜಾತಿ ಇಂಥದೇ ಜಾತಿನ ಬರೆಸ್ಬೇಕು ಅಂತೇಳಿ ಒಂದು ತೀರ್ಮಾನ ಆಗಿದೆ. ಅದಕ್ಕೆ ಯಾಕೆ ಅಂತಂದರೆ ಆ ತೀರ್ಮಾನ ಆದರೂ ಮಾತ್ರ ನಮಗೆ ಇವತ್ತು ಸಲ ಸವಲತ್ತುಗಳು ಸಿಗ್ತವೆ. ಮತ್ತು ಇವತ್ತು ಈ ತೀರ್ಮಾನ ಆಗೋವರೆಗೂ ಈ ಸವಲತ್ತು ಸಿಕ್ಕಿದ್ದ ತಗೋಣಕ್ಕೋಸ್ಕರ ನಾವು ಅಂಕಿಅಂಶನ ಕರೆಕ್ಟಾಗಿ ನಾವು ಸರ್ಕಾರ ಕೊಡಬೇಕಾಗೈತೆ. ಆ ಸರ್ಕಾರ ಇದನ್ನೇ ಕಾಯ್ತಾ ಇದೆ. ಅದರಿಂದ ನಾವು ಯಾವುದೇ ರೀತಿಯ ಈ ಒಂದು ಜನಗಣತಿನ ದುರುಪಯೋಗ ಮಾಡ್ದಂಗೆ ಜವಾಬ್ದಾರಿಯಿಂದ ಮಾಡಿಸಬೇಕು ಅಂತೇಳಿ ನಾವೆಲ್ಲ ತಮ್ಮ ಮುಖಂಡರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಇಡೀ ತಾಲೂಕಿನಲ್ಲಿ ಜಿಲ್ಲೆ ಆದ್ಯಂತ, ತುಮಕೂರು ಜಿಲ್ಲೆ ಆದ್ಯಂತ ಏನು ಮಾದಿಗರಿದ್ದೀರ, ಸಿಕ್ಸ್ಟಿ ಒನ್ ಮಾದಿಗ ಅಂತ ಹೇಳಿ ಏನು ಸೆನ್ಸಸ್ಸಿಗೆ ಬರ್ತಾರೆ, ಅದಕ್ಕೆ ಸಿಕ್ಸ್ಟಿ ಒನ್ ಮಾದಿಗ ಅಂತಲೇ ಹೆಸರುಗಳನ್ನ ಮೆನ್ಷನ್ ಮಾಡಬೇಕು. ಮನೆ ಒಳಗೆ ಎಷ್ಟೇ ಜನ ಇರಲಿ, ಎಂಟು ಜನ, ಹತ್ತು ಜನ, ಐದು ಜನ, ಇಬ್ಬರು, ಎಷ್ಟೇ ಜನ ಇದ್ದರೂ ಅವರಿಗೆ ಮಾಹಿತಿ ಕೊಡಬೇಕು. ಮತ್ತು ನಮ್ಮ ಮೋ ಎ ಮೋಹನ್ ದಾಸ್ ವರದಿನ ಜಾರಿ ಮಾಡಬೇಕು ಅಂತ ಹೇಳಿ ನಾವು ತಿಪಟೂರು ತಾಲೂಕು ಮಾದಿಗ ಜನಾಂಗದಿಂದ ಒತ್ತಾಯ ಮಾಡ್ತಾ ಇದ್ದೀವಿ.